ಬಸ್. ಪೊಳಲಿ ಕಾಜಿಲ 60 ಜನ ರಿತೇಶ್.
ಜೋಗುಲು ಒಂಜಿ ಹತ್ತನ ರಡ್ಡ ಅವು ಎಂಚ ಕೊಡ ಅಂಚ.
ಪೊಳಲಿ ಕಾಜಿಲ ರಿತೇಶ್ ಕೈಕಂಬ ದ್ವಾರ 60 ಜನ ಒಂದು ಬಸ್ಸು. ಕಿನ್ನಿಬದ ಬಜ್ಪೆ ನಾರಾಯಣ 100 ಜನ ಎರಡು ಬಸ್ಸಿನ ವ್ಯವಸ್ಥೆ. ಪರ್ಕೋಡಿ 60 ಜನ ಪ್ರಶಾಂತ ಒಂದು ಬಸ್ಸಿನ ವ್ಯವಸ್ಥೆ. ಕೊಂಚಾರು ದುರ್ಗಾಪ್ರಸಾದ 50 ಜನ ಒಂದು ಬಸ್ಸಿನ ವ್ಯವಸ್ಥೆ, ಒಂದು ಬಸ್ಸಿನ ವ್ಯವಸ್ಥೆ. ಕರಾರ ಚಂದ್ರ 35 ಜನ ಒಂದು ಬಸ್ಸಿನ ವ್ಯವಸ್ಥೆ. ಬಂಗೇರ ಬದವು 50 ಜನ ರಾಮಣ್ಣಗೌಡ ಒಂದು ಬಸ್ಸಿನ ವ್ಯವಸ್ಥೆ. ಮಂಜೇಶ್ವರ ಮೇಘಶ್ರೀ 60 ಜನ ಒಂದು ಬಸ್ಸಿನ ವ್ಯವಸ್ಥೆ. ಗಂಜಿಮಠ ರಾಜೇಶ, ಗಂಜಿಮಠ ಈಶ್ವರಗಟ್ಟೆ ರಾಜೇಶ 60 ಜನ ಒಂದು ಬಸ್. ಸ್ವಾಮಿನ ಬದವು ಪೆರುಮದಿ ಬಜ್ಪೆ 100 ಜನ
ಎರಡು ಬಸ್.
ನಿಖಿಲ್ ಒಂದು ಬಸ್.
100 ಜನಕ್ಕೆ ಒಂಜಿ ಬಸ್.
55 ಜನ ಒಂದು ಬಸ್. ದಿನಕರ ಮೂಡಬಿದ್ರೆ 80 ಜನ ಒಂದು ಬಸ್. ರಾಮಲಗಟ್ಟೆ, ರಾಮಲಗಟ್ಟೆ ರಾಮ ತುಂಬೆ ತುಂಬೆ.
ಬಸ್.
ತುಂಬೆ. ಒಟ್ಟು 500 ಜನ, 100 ಜನ, 110 ಜನ ಭಜನೆಗೆ ಮತ್ತು ಕಲಸೆಗೆ 500 ಜನ.
500 ಕಲಶ ಕೊಡು.
500 ಜನ.
500 ಜನ. 100 ಜನ.
ಬೆಸ್ಟ್ 500 ಬರ್ಪೀರ್ ಮಾಡಿ ಅಬ್ಜಾಕ್ ಇಡ್ಲಿ.
ಒಂಜಿ 250 300 ಗ್ಯಾರಂಟಿ.
ಶ್ರೀಗಂಧ ಪಾಡ್ಯ ಅಭಿಷೇಕ್ ಆಚಾರ್ಯ 60 ಜನ.
ಆಜಿಗೆ ಸುರು ಅಪ್ಪುಂಡು.
ಬಟ್ ಅರೇನ ಆಚಾರ್ಯಕ್ಕೆ ಶುರು ಆಂಡಲ್ಲ ನಮ್ಮ ಆಚಾರ್ಯ ಗಾಡಿ ಎತ್ತು ಜೊತೆ.
ಭಜನದ ಟೀಮ್ ಬೇಗ ಚೂರು ಎತ್ತೊಂದು ಎತ್ತಲಕ್ಕ ಎತ್ತಲಕ್ಕ ದೇವಸ್ಥಾನ ಮಲ್ಪುನು ಫಲಾರ ಮಲ್ಪುನು ಬರ್ಪುನು.
ಅಂದ ಐಕೆ ಅಂಕಲ್ ಪಂಡ ಬಟ್ 8 ಗಂಟೆ ಆಪುನ್ ಪಂಡರಿಗೆ ಕೋಡೆ ಅಂಚಾಕಲ್ ಒಂಜಿ ಪಲ್ಲಾರದ ಸುಂಕದ ಗಟ್ಟೆ ವ್ಯವಸ್ಥೆ ಮಲ್ದೇರಿಗೆ ಮಲ್ದೇರ್ನ ಮಲ್ಪಾಡ್ ದೇಪಂಡ ಅವ್ರು 2 ಗಂಟೆಗೆ ಆತ ವ್ಯವಸ್ಥೆ ಮಲ್ದಿನಿ 2 ಗಂಟೆಗೆ ಆತ ಅವು ಉಪ್ಪಾಡು. ಅರೇನ.
ಏನಿಲ್ಲ ಫೋನ್ ಮಲ್ಪ ಅಂದ್ ಬಂದೆ ನಿನ್ನೆ ಬರಲ್ಲ.
ರದ್ದು ಕೋಟೆ ಇನಿ ಒಂಜಿ ನಂಬರ್
ನಂಬರ್.
ಅವು ನಿಗ್ಲಿಕ್ಕೆ ಎಲ್ಲೆಗೆ ವ್ಯವಸ್ಥೆ ಮಾಡ್ತು ಕೊರ್ಪೆ ಎಲ್ಲೆ ಬೈಯೋದು ಬುಧವಾರ ಗುರುವಾರ ಬೈಯೋದಲ್ಲ ಆಚಾರ್ಯಕಂತ ಮೂಲ ಲೆತ್ತದು ಮೂಲ ಒಂಜಿ ಲಿಸ್ಟ್ ಮಲ್ತು ಕೊರ್ಪೆ ಹೆಚ್ಚ ಬಸ್ ಬೋರ್ಡ್ ನೇರಿಗೆ ಫೋನ್ ಮಲ್ಪುಡು.
ಕೃಷ್ಣ ಎಂಕ್ ಪತ್ತಾಕ್ಲು ಪೂರ ನಂಬರ್ ಮಲ್ತು ಕೊರ್ಪೆ ಎಲ್ಲ ಬೈಡ ಅಪ್ಪನೆ ಕೊರ್ಪೆ ಬಿ ಆಕಲೆ ಆಕಲೆ ಕೊರ್ಬೇಕು.
ಒಂಜೆ ತಡೆ ರಡ್ಡು ಕೋಟ ಎರಡು ಪಾತ್ರ ಎರಡು ಒಂದು.
ನಂಬರ್ ಕೊಪ್ಪೆ ಅಂಡಿರತ್ತೆ ಎಲ್ಲ ಕಾಣ.
ಅವು ರಡ್ಡು ರಡ್ಡು ಒಂಜಿ ಒಂಜಿ ನಮ್ಮ ಶಾಲೆದ
ಅಥವಾ ಸುರೇಶ್ ಇಲ್ಲ,
ನಂದು.
ಬಜ್ಪದ ಒಂಜಿ ಮೋನಾಲ್ ಒಂಜಿ ಸಿಟಿದ ಕಾಲೇಜ್ ಬಸ್ ತರ್ಪವೆ. ಅಗಲ ಅಗಲ ಏತೇತ ಡ್ರೈವರ್ ನಕಲು ಅಕ್ಲೆ ಅಕ್ಲೆ ನಂಬರ್ ಕೊರ್ಕ. ಆ ಬಸ್ಸಲ್ಲಿ ಪೂರ 2 ಗಂಟೆದಲ್ಲಿ ಇಡೆ ಬರ್ಪವೆ. ಖಾಲಿ ಮೂಡು ಬಿದ್ದಿಡ್ದು ಬರ್ಪುನೆ ಅಂಚಿಡ್ದು ಕುಡ್ಲಾಡ್ದು ಬರ್ಪುನೆ ನಾವು ಒಂಜೊಂಜಿ ಜಾಸ್ತಿ ಬರಡು ಸಿಟಿ ಬರ್ಪುನೆ ಅಂಚಿಡ್ದು ಬರ.
ಮೂಡು ಬಿದ್ದರೆ ಬರ್ತೀವಿ ಈಗ ನಮ್ಮ ಕಟೀಲ್ಗೆ ಕೊಡು.
15 ತಾರೀಕು ಕಟೀಲ್ ಮೆರವಣಿಗೆ ಬರ್ಬೋದು.
ಬಾತೆಲ್ಲ ಜನ 20-25 ಸಾವಿರ ಜನ ಅವಳು ಬಂದು
ಭಕ್ತರ್ಲ ಬಿಡು ಖಾಲಿ ಭಜನೆ.
ಮತ್ತೆ ಕಲಶ
ಈ ಸಲದ ಎಂಕಲ್ನ ದಾದ ಒಂದು ಬಂಡ ಮಾತ ಭಕ್ತರನ್ನಾಗಲೆಲ್ಲ ಬ್ರಹ್ಮಾಸ್ತ್ರ ಸೇರ್ಸಲಕ್ಕ ಸೇರ್ಸೋ.
ಅಪ್ಪ ಇಂಗಳು ಕಲಶ ಪತ್ತಾಕ್ಲೆ ಒಂಜಿ ಪಂಚ ಗಂಜೆ ಕೊಡೋಣ ಪುಂಡು ಅದೇ ಒಂಜಿ ಟೀಮ್ ಬರ್ಪುಣತ.
ಕೊಳ್ಕ ಕೊಳ್ಕ.
ಅಕ್ಲೆಲ್ಲ ಒಂಜಿ ಕೊಡೋಣ.
ನೂದು ನೂದಂಪೊಕ್ಕ.
100 ಬಗ್ಗೆ 50 ಬದಲು 100 ಓಕೆ.
ಬೊಕ್ಕ ಭಜನದ ಜೋಕ್ಲೇನ್ ಲೆತ್ತೊಂದು ಬರ್ತಿನ ಪೂರ ನಿಗುಲೆ ಜವಾಬ್ದಾರಿ ರಶೀದ್ ಅಕ್ಲೇನ್ ದೇವರ ಉಲ್ಲ ದರ್ಶನ ಮಾಡಿ.
ಅವು ಅಕ್ಕಲ ಅಕ್ಕಲ ಏರು ಜವಾಬ್ದಾರಿ.
ನಿಗುಲೆ ಏರು ಟೀಮ್ ಲೆತ್ತೊಂದು ಬಸ್ ಪಾರ್ಕಿಂಗ್ ಬಂದ್ರೆ ಅವ್ರು ಗಾಡಿ ಬಸ್ ಪಾರ್ಕಿಂಗ್ ಬಂದ್ರೆ ಅವ್ರು ಅವ್ರು ಉಂಟು. ಬೊಕ್ಕ 6 ಗಂಟೆಗೆ 6:30 ಗಂಟೆ ಫಲಾರ ಸ್ಟಾರ್ಟ್ ಆಗ್ತದೆ. ದೇವರ ದರ್ಶನ ಆದ ಆಮೇಟ ಆದ ಫಲಾರ ಬಂತು.
ನೂದು ಬೋರ್ಡ್ ನೂದು ಬೋರ್ಡ್.
ಜವಾಬ್ದಾರಿ ನಮಕ್.
ಬೊಕ್ಕ ಅಡೆ ಪೋದ್ ಬೊಕ್ಕ ಮುಂತೊಡೊಂದು ಬಸ್.
ಅವಳೇ ಬಸ್ ಅವಳೇ ಫಲಾರ.
ಬಸ್ ಕಟೀಲ್ ಅಲ್ಪನೆ ಬರ್ಪುಂಡು.
ಅಡೆ ಬರ್ಪುಂಡು ಆಗ ಫಲಾರ ಮಲ್ಪದ್ದು ಹೋಗಿ.
ಅಲ್ಪ ಅಂಜನೆ ಬೋಂಡ್ ಆಗ್ಲೇ ನೀವು ಬ್ಲಾಕ್ ತಿಕ್ಕು.
ಇದೇ ಕೂಡ ಗ್ರೌಂಡ್ ಇದೇ ಬರ್ತದೆ ತಪ್ಪವೇ ಮೆರವಣಿಗೆ ಬರ್ತದೆ.
ಬೊಕ್ಕ ಮೆಲ್ಲ ರಿವರ್ಸ್ ರಿವರ್ಸ್ ಮತ್ತೆ ಜಗ್ಗಿ ಇದ್ದು.
ಇಂಜಿನ ಮೀಟ್ಲ ಮತ್ತೆ ಜಾಗಲು ಉಂಟು.
ಅಲ್ಲ ಅವಳು ನಿಕ್ಲೆ ಫಲಾರ ಮಲ್ಪುನು ಅವಲೇ ಬಸ್ ಮಿತ್ತರ್ನು ಹೋಗು.
ಪೂರ ಬಂಟು ಪೂರ ಜನ ಮಸ್ತ್ ಬರ್ಪುನ ನಿರೀಕ್ಷೆ ಉಲ್ಲು ಉಲ್ಲೆ ಮಾತೆಲ್ಲ ಬಾಯಿಲ್ಲ ಉಂಟು. ಕಟೀಲ್ ಎಲ್ಲ 15 ತಾರೀಕು ಬೋಡು ಅಂಚಾದ ನಮ್ಮ ಐತೆ ಭಜನದ ತಂಡ ಕಲಸ ಬತ್ತು ಪೂರ ಆಲ್ರೆಡಿ ನಮ್ಮ ದುಂಬೆ ಬತ್ ಬರೋಡ ದೇವಣ್ಣ ಗಾಡಿ ಮನ್ನ ಮಲ್ಲ ಅನ್ನೋನ ಮಲ್ಲ ಟ್ರಾಫಿಕ್ ಬ್ಲಾಕ್ ಮಾತೆಲ್ಲ ಬಂದಾಗ ಐಕ್ ಬೋಡದು ನಮ್ಮ ದುಂಬು ಬರ್ಪಿನ ಪೂರ ವ್ಯವಸ್ಥೆಗೆ ನಮ್ಮ ಐನಾತ್ ದುಂಬು ಬತ್ತಂಡೆ ನಮ್ಮ ಅಂತೆ ಲೇಟ್ ಬತ್ತನ ನಮ್ಮ ಬ್ಲಾಕ್ ಕಡೆ ದಿಕ್ಕದು ಅಂಚೆ ಇರ್ಬೇಕು ಐಕ್.
ಬೇಗನೆ ಬರೋಡು.
ಮತ್ತೆ ಮಧ್ಯಾಹ್ನದ ವ್ಯವಸ್ಥೆ 1 ಗಂಟೆ ಹೊತ್ತು ಮೂರು ಮಲ್ಪುಗ.
ಬೊಕ್ಕ ಇಲ್ಲ ಏರೆಗಂಡಲ್ ನಿಂತ ನಮ್ಮ ಮೂಲೊಂಜಿ ವನಸದ ವ್ಯವಸ್ಥೆ ಎಲ್ಲ ಉಂಟು ಬೇಲೆದಕ್ಕೆ.
ಬರ್ಪಣ ಬರೋಣ.
ಹಾ ಏತ್ ತೊಂದರೆ ಇಲ್ಲ.
ನಿಮ್ಗೆ ಗೊತ್ತಾವಣ ನಾವು ಬೇಕು ಅಂತ ಹೇಳುತ್ತಾ ಒಂದು ಏತೊಂದೊಂಜಿ ಫಿಗರ್ ನೋಡಿ.
ವೇಸ್ಟ್ ಇಲ್ಲ.
ಶುಕ್ರವಾರ ಅಣ್ಣ ಬರೋಣ.
ಇದನ್ನ ಹಿಡಿದು 3 ಗಂಟೆ ನಮ್ಮ ಬತ್ತಲಾಗ ಮೂರು ಬತ್ತ ಸೇರು.
3 ಗಂಟೆ ಫಂಕ್ಷನ್ 3 ಗಂಟೆ ಅಂಡಲ ನಮ್ಮ 3.5 ಗಂಟೆ ಬಿದಾಡ್ರೆ ಹಾಕೊಂಡು ನಮ್ಮ ಲೆಕ್ಕ ಪಾಡುವ. ಅವು ಪ್ರಶ್ನೆ ಆಗ್ತದೆ. ಇಕ್ಲು ಸೆಟ್ ಮಲ್ಪರೆ ಐಕೊಂಜಿ ಒಂದು ಮುಕ್ಕಾಲು ಗಂಟೆ 1 ಗಂಟೆ ಬೋಡು. ಆಯ್ತಾ ನಿಕ್ಕಲು 3 ಗಂಟೆಗೆ ಮಿನಿಮಮ್ ರೆಡಿ ಉಪ್ಪೊಡೆ ఆయన ಸೆಟ್ ಮಲ್ತದ ಉಪ್ಪುನಾಗ ಫಂಕ್ಷನ್ ಹಾಕೊಂಡು ಮತ್ತೆ ಸೀದಾ ತುಂಬ ಹೋಗಿನಿ ಇವಾಗ ಇದ್ರ ನಿಮ್ಮ ಟೈಮ್ ಮಸ್ತ್ ಹಾಕೊಂಡು ಬೊಕ್ಕ ಇಲ್ಲಿ ಬಿರಬರ್ದಾಗ ಜನಗಳಿಗೆ ತೊಂದರೆ ಹಾಕೊಂಡು.
ಬೊಕ್ಕೊಂಜಿ ಇನ್ಸ್ಟ್ರೂಮೆಂಟ್
ಇಂಜಿನ್ 9 ಗಂಟೆಗೆ ಅವ್ರು ಬಿದಾಡ್ಲಕ್ಕೆ ಮಲ್ಕೊಂಡು ನಮ್ಮ ಪಿರ.
ಇನ್ಸ್ಟ್ರೂಮೆಂಟ್ ದಗುಲು ಬೇಗ ಬರ್ಪೇರಿಗೆ ಅಂಚ ದಗುಲು 1 ಗಂಟೆ ದಿಂಚಿ ಸ್ಟೇಜ್ ಪ್ಲೇ ಮಲ್ಪಾಡು.
ಸ್ಯಾಕ್ಸೋಫೋನ್.
ಅಂದ್ರೆ ಸ್ಯಾಕ್ಸೋಫೋನ್ ನಾವು ಪೂರ ಅರ್ಧ ಅರ್ಧ ಗಂಟೆ ಕೊರ್ಕ ರತನ ಚೀಟ್ ಒಂಜಿ.
ಅರ್ಧ ಗಂಟೆ ಕೊಡ್ಕ.
ಬೈಪದ ಇಡೀ ನೆಟ್ಟು ಒಂಜಿ ರೌಂಡ್ ಮಂತು ಸೌಂಡ್ ಬಾರ್ ಹೊರ ನಲ್ತದ್ದು ಅದು ಪೋಪಿನಿ ಬತ್ತ ಬಸ್ಸಲ್ಲಿ ಪೋಪಿನ ಅದೇ.
ಬೊಕ್ಕ ಚರ್ಚಿದಲ್ಲಿ ಬರ್ತದೆ.
ಅಂಚಾಗ ಚೂರು ಬೇಗ ಹೋಗಲ್ಲ ಇದು 3 ಗಂಟೆ ಸಭಾ ಕಾರ್ಯಕ್ರಮ ಶುರು ಆಗ್ತದೆ.
ಅಂದ ಅಲ್ಪ ಸಭಾಕರ ಅಂತ.
ತುಂಬಾ
ಬಜ್ಪೆ.
ಅದು ಪೋಯ್ತೆ ಜಾಗ ನಮ್ಮ ಫೈನಲ್.
ಅಲ್ಪ ರೌಂಡ್ ಮಾಡ್ತಾರೆ ಅವು.
ಚೂರು ಸ್ಟೇಜ್ ಮಲ್ಲವಾಡ ಅದರ ಮಾಮೂಲು ನಮ್ಮ ಶಾರದಾ ಪಾಡ್ರೆ ಸ್ಟೇಜ್.
ಅದೇ.
ಅಂಚಿ ತಂಪುಡ ಪೋಯಿನ
ಸುಹಾಸ್.
ಪೋಯ್ ಸೂಕನ ಸ್ಪಾಟ್ಸ್.
Local ML.
ಸಾಧಿಕೆ ಜನನ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋ. ಮಾತೆರೆಗ್ಲ ನಮಸ್ಕಾರ. ಮಾತ ಒಟ್ಟು ಸೇರ್ತೀನಿ ಎಡ್ಡೆ ಕೆಲಸಕ್ಕೆ ಕಟೀಲೇರ್ನ 7ನೇ ಮೇಳ ಆಪಿನೆತ್ತ ಒಂಜಿ ವಿಷಯಡು ನಮ್ಮ ಮಾತ ಸೇರ್ದು ಅಪ್ಪೆನ ಚಾಕ್ರಿನ ನನ್ನ ಲಾಯಕ ಮಲ್ಪರೆಗೋಸ್ಕರ ಸೇರ್ತೀವಿ. ಒಂಜಿ ಬಜ್ಪೆ ಒಂಜಿ ಕೇಂದ್ರ ಆದುಕೊಂಡು ಕೇಂದ್ರ ಅದು ಬಜ್ಪೆಟ್ಟು ಬಿತ್ತಾಡ್ಕೊಂಡು ಅವು ದೇವರಿಗೆ ಏತು ಪ್ರೀತಿ ಉಂಡು ಬಣ್ಣಂದಾಂಡ ಎಲ್ಲೇ ಮಟ್ಟಿಡು ಮಲ್ಕೊಂಡು ಒಂದು ಬಜ್ಪೆಟ್ಟು ಬಿತ್ತಾಡ್ನು ಒಂದಿತ್ತಂದು ಮಲ್ಲ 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 ಮಟ್ಟು ಮಟ್ಟು ಮುಟ್ಟುಂಡು ಒಡೆ ಒಡೆ ಮಲ್ಲ ಮಟ್ಟು ಮಂಡ ಇತ್ತ ಕೇಂದ್ರ ಮಂತ್ರಿ ಪ್ರಹ್ಲಾದ್ ಜೋಶಿಲ ಮತ್ತು ಸೇರುನು ಅಂದಾಂಡೆ ಹಾನಿ ಬರ್ಪಿನಿ ಇಂದಾಂಡ ಅದನ್ನ ದೇವರಿಗೆ ಐತಾತೇ ಮೂಲ ಪ್ರಧಾನ ಉಂಡು ಒಂದು ಪನ್ಪಿನ ಅಂಜಿ ಕಲ್ಪನೆ ದೇವರಿಗೆ ಒಂಜಿ ಚಿತ್ತಟುಂಡು ಅಂದಾಂಡ ದೇವರ ಚಿತ್ತ ಬತ್ತಬೇಕ ನಮ್ಮ ದಾಲತ್ತು ನಮ್ಮ ಈಗ ಸರಿಯಾದ ನಡಪುನ ಮಾತ್ರ ಕೆಲಸ. ಅದಕ್ಕೋಸ್ಕರ ಅದನ್ನು ಪೊರ್ಲು ಮಲ್ಪಡೊಂದು ಎಂಕ್ಲೆಗ್ ಮಾತ ಆಸೆ, ನಿಕ್ಲೆಲ್ಲ ಆಸೆನೆ ಎಡ್ದಲ್ಲ ಪಾತೆರೇಜಿ ಅಣ್ಣ ಮಲ್ಪೊಡು ಅಂಡ ಪೂರ್ವ ತಯಾರಿ ಜನ ಓಲ ಲಾಯಕ ಆಗ್ತದೆ ಅವರು ಅವ್ಯವಸ್ಥೆ ಹೋಗೋದು. ಅದಕ್ಕೋಸ್ಕರ ಇನ್ನಿಡ್ದಿಂಚಿ ನಿಕುಲು ಇಲ್ಲಾಡ್ಕೊಂಡು ನಿಕುಲ್ ನಾ ಪೂರ್ವ ತಯಾರಿ ಮಲ್ಪೊಡು. ಯಾಪಂಡ ನಿಕ್ಲು ಒಂಜಿ ತಂಡನ ಅಥವಾ ಒಂಜಿ ವ್ಯವಸ್ಥೆಯನ್ನು ತುಂಬಿಕೊಂಡು ನಾವು ಅಲ್ಲಿ ಪ್ರಾಕ್ಟಿಕಲ್ ಪ್ರಾಬ್ಲಮ್ ಒಂಜಿ ಅದು ಬರ್ಪುಂಡು. ನಿಕ್ಲೆ ಒಂಚೂರು ಅನುಭವ ಉಂಟು, ನಿಕ್ಲೆಲ್ಲ ಕೆಲವು ಬೇತನೆ ಬೇತೆ ನಮ್ಮೊಂದು ಅನುಭವ ಉಂಟು. ಆ ಬೈಕೋಸ್ಕರ ನಮ್ಮ ಇಲ್ಲಾಡ್ಕೊಳ್ದು ಹೋಮ್ವರ್ಕ್ ಅಮ್ಮನ ಚಾಕ್ರಿ ಪೊರ್ಲಾವಡು ಎಂಚ ಪೊರ್ಲಾವಡು ಆ ಪೊರ್ಲಾರಿಗೆ ಹೆಂಗೆ ಯಾಂದಾದ ಆಲ್ಪೊಡು ನನ್ನ ಏರಿಯಾ ನೆಕ್ ಬೇರೆ ಆಫೀಸ್ ಆವಡು ದಾಲ ಸಂಶಯ ಬರ್ತದೆ ಅಪ್ಪ ಫೋನ್ ಮಾಡ್ತದೆ ಆಚಾರ್ಯಡನ್ನ ಪಾತಿರ್ತೆ ಅವ್ರು ಈ ಪ್ರಾಬ್ಲಮ್ ಬರ್ಕೊಂಡು ನೆಕ್ ದಾದ ಆಲ್ಪೊಡು ಒಂದು ಕೂಡ ಡಿಸ್ಕಷನ್ ಇಂಚ ಮಲ್ಪುನ ಮೂಲಕ ಅದು ಎಲಾಂಜಿದ ದಿನ ತಾನಿ ಯಾವುದೇ ಅಹಿತಕರ ಘಟನೆ ನಡೆಯಲಿಲ್ಲ ಅಂತ ಪನ್ಪಿನೇ ಪ್ರಧಾನ. ಎನ್ನ ಪೇಪರ್ ತಾಗಲಿದಾದ ಬಣ್ಣ 375 ದಿನ ಪಕ್ಕ 59 ಗಳಿಗೆ ಎಡ್ಡೆ ಕೆಲಸ ಮಲ್ದಿನ ಬಾರ್ಪೂಜಿ ವ್ಯಾಪಾರ ಒಂಜಿ ಗಳಿಗೆ ದಾದಾನ ತಪ್ಪು ಮಲ್ದುಪ್ಪ ಅವೇ ಪೇಪರ್ ಬರ್ತದೆ ಹೇಳಿದಾರೆ. ಅಂಚ ಆವೊಂದು ಲೆಕ್ಕ ನಮ್ಮ ತೂಡು. ಅದಕ್ಕೋಸ್ಕರ ನಿಖಿಲ್ ಮಾತ್ರ ಸಹಕಾರ ಕೊರ್ತು ಏನು ಪೊರ್ಲು ಮಲ್ತು ಕೊರೋಡು ಆ ತಾಕತ್ತು ನಮ್ಮ ಕಟೀಲ್ ದೇವರು ಕೊರೋಡು. ನಂಗೆ ಮಾತಿರಲ್ಲ ಅಂತ ಎರಡು ಪ್ರಾರ್ಥನೆ ಮತ್ತೆ ಎನ್ನ ಮಾತ್ರ ಮುಗಿತಾರೆ.
ಪೂರ ಧನ್ಯವಾದ.
ವೀಕ್ಷಣೆಗಾಗಿ ಧನ್ಯವಾದಗಳು. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದವರು ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ ಹಾಗೂ ತಪ್ಪದೆ ಬೆಲ್ ಬಟನ್ ಒತ್ತಿರಿ. ವಂದನೆಗಳು.